ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Adithya Abhi vlogs. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪಕ್ಕದಲ್ಲಿರೋ ಬೆಲ್ಲ ಮರೀದೆ ಕ್ಲಿಕ್ ಮಾಡಿ. ಮಂಗಳವಾರ ಆಗೋದ್ರಿಂದ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡೋ ಟೈಮ್ನಲ್ಲಿ ನಾನೇನು ಮಾಡ್ತೀನಿ, ಮನೆ ಒರೆಸೋ ಟೈಮ್ನಲ್ಲಿ ಅರಿಶಿನ ಮತ್ತು ಒಂದೇ ಒಂದು ಚಿಟಿಕೆ ಉಪ್ಪು, ಅಂದರೆ ಅರ್ಧ ಕಾಲು ಟೀ ಸ್ಪೂನ್ ಅರಿಶಿನ, ಕಾಲು ಟೀ ಸ್ಪೂನ್ ಉಪ್ಪು ಮತ್ತು ಸ್ವಲ್ಪ ರೋಸ್ ವಾಟರು. ಗಂಜಲಾನು ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಸೊ ಗಂಜಲ ಖಾಲಿ ಆಗಿದ್ದರಿಂದ ಗಂಜಲ ನಾನು ಹಾಕೋಕ್ಕಾಗಲಿಲ್ಲ. ಸೊ ಇದನ್ನೆಲ್ಲ ಹಾಕಿ ಒರೆಸೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದೊಂದು ಬರುತ್ತೆ. ಸೊ ಆದ್ದರಿಂದ ಇದನ್ನು ಹಾಕಿ ಒರೆಸೋದು ತುಂಬ ಅಂದರೆ ತುಂಬ ಒಳ್ಳೆಯದು, ಮತ್ತು ಲಕ್ಷ್ಮಿಗೂ ತುಂಬ ಪ್ರಿಯವಾಗಿದ್ದಾಗಿದ್ದರಿಂದ ಈ ಥರ ಮಾಡೋದ್ರಿಂದ ತುಂಬ ಅನುಕೂಲ. ಬಟ್ ನಮ್ಮನೇಲಿ ಏನೋ ನೆಗೆಟಿವ್ ಅಂತ ಅನ್ನಿಸ್ತಾ ಇತ್ತು. ಸೊ ಆದ್ದರಿಂದ ನಾನು ಇವತ್ತು ಯಾವಾಗಲೂ ಹಾಗೆ ಮಾಡ್ತಾಯಿದ್ದಿದ್ದು, ಬಟ್ ಇವತ್ತು ಇದನ್ನೆಲ್ಲ ಹಾಕಿ ನೀಟಾಗಿ ಕ್ಲೀನಾಗಿ ಒರೆಸ್ಕೊಂಡು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಮತ್ತು ಮಕ್ಕಳು ಎದ್ದುಬಿಡ್ತಾರೆ ಅಂತೇಳಿ ಮಕ್ಳಿಗೋಸ್ಕರ ನಾಷ್ಟ ಮಾಡಬೇಕಲ್ಲ ಅಂತೇಳಿ ತರಕಾರಿ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಸೊ ಆದ್ದರಿಂದ ನಾನು ಏನು ಮಾಡಿಕೊಂಡೆ ಅಂತಂದರೆ ಪ್ಲೈನ್ ಪಲಾವ್ ಮಾಡೋಣ ಅಂತ ಹೇಳಿ ಪಲಾವ್ನ ಮಾಡಿಕೊಂಡೆ. ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆನ ಎತ್ತಿಕ್ತಾ ಇದ್ದೀನಿ. ನಾನು ನಿಮಗೆ ಲಾಸ್ಟ್ ಟೈಮೇ ಹೇಳಿದ್ನಲ್ಲ, ಗಿಡಕ್ಕೆ ಒಂದು ನಾನು ಸ್ಪ್ರೇನ ರೆಡಿ ಮಾಡ್ಕೊತೀನಿ ಅಂತ. ಸೊ ಈ ರೀತಿ ನಾನು ಏನೇ ಬಿಡಿಸಿದ್ರು ಬಿಡಿಸಿದೆಲ್ಲನೂ ಎತ್ತಿಕ್ಕೊತೀನಿ. ಎತ್ತಿಕ್ಕೊಂಡು ಅದನ್ನು ನಾನು ಅಕ್ಕಿ ತೊಳೆದಿರೋ ನೀರನ್ನ ಅದರಲ್ಲಿ ಹಾಕಿ ಹಾಕಿ ಇಟ್ಕೊಳ್ಳೋದು ಚೆನ್ನಾಗಿ ಕೊಳೆತ ಮೇಲೆ ಅದಕ್ಕೆ ಹಿಂಗಾಕಿ ಎತ್ತಿಕೊಳ್ಳೋ ಅಂಥದ್ದು, ನಾನು ಸ್ಪ್ರೇ ಮಾಡೋ ಅಂಥದ್ದು. ಸೊ ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿದೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ, ಮತ್ತು ಇದು ಅನಾನಸ್ ಹೂವು, ಮತ್ತು ಪರಂಗಿ ಹೂವು, ಮತ್ತು ಎಲೆ ಅಂದರೆ ಪಲಾವ್ ಎಲೆ, ಇಷ್ಟನ್ನು ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡಿಕೊಂಡು ಈ ಆನಿಯನ್ ಅಂದರೆ ನಾನು ನಾರ್ಮಲಾಗಿ ಅಂದರೆ ತೀರಾ ಸಣ್ಣನೂ ಇಲ್ಲ ತೀರಾನೂ ದಪ್ಪ ಇಲ್ಲ, ಮೀಡಿಯಮಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಎರಡು ಈರುಳ್ಳಿ ಈರುಳ್ಳಿನ. ಸೊ ಅದನ್ನು ಡೀಪಾಗಿ ಅಂದರೆ ನೀಟಾಗಿ ಗೋಲ್ಡನ್ ಶೇಡ್, ಗೋಲ್ಡ್ ಕಲರ್ ಒಂಥರ ಕೆಂಚಗಾಗೋ ಥರ ಅದನ್ನು ನೀಟಾಗಿ ಹುರ್ಕೊಬೇಕು. ಸೊ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಅದಕ್ಕೇ ಟೊಮೊಟೊ ಇವಾಗ ಇವಾಗಲೇ ನಾನು ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ದ ಟೊಮೊಟೊನ ತುಂಬ ಸಣ್ಣನೂ ಇಲ್ಲ ತುಂಬ ದಪ್ಪನೂ ಇಲ್ಲ, ಮೀಡಿಯಮಾಗಿ ಅದನ್ನು ಮೀಡಿಯಮಾಗಿ ಉಚ್ಕೊ ಹಚ್ಕೊಂಡಿದ್ದೀನಿ ನಾನು ಅದನ್ನು. ಸೊ ಅದಕ್ಕೆ ಅದು ಸ್ವಲ್ಪ ಸ್ವಲ್ಪ ಬೇಯ್ತಾ ಇದ್ದಂಗೆ ನಾನು ಮನೆಯಲ್ಲೇ ನಾನು ಮಾಡಿ ಇಟ್ಕೊಂಡಿರೋ ಅಂಥದ್ದಿದ್ದು. ಏನಪ್ಪ ಅಂದರೆ ಪಲಾವ್ಗೆ ಎಮರ್ಜೆನ್ಸಿಗೆ ಏನಕ್ಕಾರು ಬೇಕು ಅಂತಂದರೆ ನಾನು ಈ ಥರ ಗ್ರೀನ್ ಮಸಾಲಾನ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನನ್ನ ಮನೆಯಲ್ಲಿ. ಮಾಡಿ ಸ್ವಲ್ಪ ಲೈಟಾಗಿ ಒಂಚೂರು ಬೆ ಬಿಸಿ ಮಾಡಿ ಎತ್ತಿಕೊಂಡಿರ್ತೀನಿ. ಇದು ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಸಡನ್ನಾಗಿ ನಾವೇನು ಬೆಳಿಗ್ಗೆ ಬೇಗ ಕೆಲ್ಸಕ್ಕೆ ಹೋಗಬೇಕಿರುತ್ತೆ, ಆವಾಗ ಸಡನ್ನಾಗಿ ಮಾಡೋಕ್ಕಾಗಲ್ಲ ನಮಗೆ. ಸೊ ಆದ್ದರಿಂದ ಫ್ರೀಯಾಗಿದ್ದಾಗ ಯಾವಾಗಲೂ ಈ ಥರ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತು ಅಂತಂದರೆ ಈರುಳ್ಳಿ ಟೊಮೊಟೊ ಹಚ್ಕೊಳ್ಳೋದು, ತರಕಾರಿ ಹಚ್ಕೊಳ್ಳೋದು, ಹಾಕೋದು, ಪಲಾವ್ ಇರ್ಬೋದು, ಮತ್ತು ಸಡನ್ ಬಿರಿಯಾನಿ ಮಾಡಬೇಕು ಅಂದ್ರೂ ಅಷ್ಟೇ ಬಿರಿಯಾನಿ ಪಲಾವು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಈ ಥರ ರೆಡಿ ಮಾಡಿ ಇಟ್ಕೊಂಬಿಡ್ಬೋದು. ನಾನು ಆಲ್ಮೋಸ್ಟ್ ನಾನು ಇದೇ ರೀತಿಯೇ ರೆಡಿ ಮಾಡಿ ಇಟ್ಕೊಂಬಿಡೋದು. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಆಗಲ್ಲ ಅಂತೇಳಿ ನಾನಿವತ್ತು ಹತ್ತು ಗಂಟೆಗೆ ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ಲ, ಸೊ ಆಗಲ್ಲ ಅಂತ ಹೇಳಿ ನಾನು ಮನೆಯಲ್ಲಿ ಮಾಡಿಟ್ಟಿದ್ದೆ. ತೀರಾ ಅಂದರೆ ತೀರಾ ಎಮರ್ಜೆನ್ಸಿ ಇದ್ದಾಗ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ಅದನ್ನು. ಸೊ ನನ್ನ ಮಗ ಬೆಳಗ್ಗೆ ಬಿರಿಯಾನಿ ಕೇಳ್ದ. ಬಿರಿಯಾನಿ ಚಿಕನ್ ಅಂಗಡಿಗೆ ಹೋಗಿ ಬಿರಿಯಾನಿ ತರೋಷ್ಟು ಟೈಮ್ ಇರಲಿಲ್ಲ ನನಗೆ. ಮತ್ತು ಮಂಗಳವಾರ ಆಗಿದ್ದರಿಂದ ಪೂಜೆ ಮಾಡಬೇಕಾಗಿತ್ತು, ಆದರೆ ಧೂಪ ಬೇರೆ ಹಾಕಬೇಕಿತ್ತು.
ಆದ್ದರಿಂದ ಆದ್ದರಿಂದ ಹೋಗೋಕ್ಕಾಗಲ್ಲ ಅಂತ ಹೇಳಿ ಮಾಮೂಲಿ ನಾರ್ಮಲ್ಲು ಪ್ಲೈನ್ ಪಲಾವು ಅಥವಾ ಕುಷ್ಕ ಥರ ಈ ಥರ ಮಾಡ್ತೀನಿ ಅಂತ ಏನೋ ಹೇಳಿ ನಾನು ಅವನಿಗೆ ಮಾಡಿದೆ. ಮಾಡಿದಾಗ ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ನಾನು ಏನು ಅಕ್ಕಿ ತೊಳೆದಿಟ್ಕೊಂಡಿದ್ನೋ ಆ ಅಕ್ಕಿನ ಅದಕ್ಕೆ ಹಾಕೊಂಡೆ. ಅಕ್ಕಿ ಸಮ ಅಕ್ಕಿಗೆ ಕರೆಕ್ಟಾಗಿ ಸೊ ಇದು ಸಮಾನವಾಗಿ ನೀರನ್ನ ಹಾಕ್ಕೊಂಡು ನಾನು ಅದನ್ನು ನಾನು ಕುಕ್ಕರಲ್ಲಿ ವಿಸಿಲ್ನ ತೆಗ್ಸಿಲ್ಲ, ನಾನು ಹಾಗೆಯೇ ಅದೇ ರೀತಿಯೇ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ನೀಟಾಗಿ ಕುದಿಯುತ್ತೆ. ಕುದಿಯೋ ಥರ ನಾನು ಇದು ಮಾಡ್ಕೊತೀನಿ. ಅದೆಲ್ಲ ಕುದ್ದಿ ಅದನ್ನು ಮಾಡೋಷ್ಟರಲ್ಲಿ ನಾನು ಇಲ್ಲಿ ಬೇರೆ ಏನೋ ಕೆಲ್ಸಕ್ಕೆ ಹೊಂಟೋಗ್ಬಿಟ್ಟೆ. ಬಟ್ ಇದನ್ನು ನನ್ನ ಮಗ ಮಾಡ್ದ ಅದನ್ನು ನೀಟಾಗಿ. ಸೊ ಚೆನ್ನಾಗಾಗಿತ್ತು, ಚೆನ್ನಾಗಿ ಬಂದಿತ್ತು. ಬಟ್ ನನ್ನ ಮಗನ ತಿರ್ಗಕ್ಕ ತಿರ್ಗಪ್ಪ ಅಂತ ಬಿಟ್ಟಿದ್ದೆ. ಬಟ್ ಅದನ್ನು ನಾನು ವೀಡಿಯೋ ಮಾಡಿಲ್ಲ, ಅವನು ಅದು ಕುದಿಯೋದನ್ನೆಲ್ಲ ವೀಡಿಯೋ ಮಾಡಿಲ್ಲ. ಫೈನಲಿ ಈ ಥರ ಬಂದಿದೆ, ಹುದುದ್ರಾಗ ಬಂದಿದೆ, ಚೆನ್ನಾಗಿ ಬಂದಿದೆ. ಸೊ ಇದು ಈ ಪಲಾವ್ ಹಾಕೋ ಮುಂಚೆನೇ ನೀವು ಪಲಾವ್ ಅಕ್ಕಿ ಹಾಕ್ಬಿಟ್ಟು ನಾನೇನು ಮಾಡಿದೆ, ಒಂದು ಸ್ಮೂತಿ ಮಾಡ್ಕೊಳ್ಳೋಣ, ಫ್ರೂಟ್ಸ್ದು ಸ್ಮೂತಿ ಮಾಡ್ಕೊಳ್ಳೋಣ ಅಂತ ಹೋದಾಗ ಅದು ವೀಡಿಯೋ ಸ್ಕಿಪ್ ಆಯಿತು, ತ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಾನು ಮೊನ್ನೆ ಹಣ್ಣು ತೊಗೊಂಡು ಬಂದಿದ್ದೆ. ಹಣ್ಣು ತೊಗೊಬಂದಿದ್ದಾಗ ನಿನ್ನೆನೇ ನನ್ನ ಮಗ ಹೇಳಿದ, ಇದು ಸ್ಮೂತಿ ಮಾಡಿಕೊಡಮ್ಮ ಅಂತ ಹೇಳಿದ. ಸೊ ನಾನೇನು ಮಾಡಿದ್ದೀನಿ, ಇಲ್ಲಿ ಅಂಜೂರ ಹಣ್ಣು ತೊಗೊಬಂದಿದ್ದೀನಿ. ಅಂಜೂರ ಹಣ್ಣು ಅಂದರೆ ಹತ್ತಿ ಹಣ್ಣು. ಇಲ್ಲಿ ಕೆಲವರು ಅದನ್ನು ಅಂಜೂರ ಹಣ್ಣು ಅಂತಾರೆ, ನಾವೆಲ್ಲ ಅದನ್ನು ಹತ್ತಿ ಹಣ್ಣು ಅಂತೀವಿ. ತುಂಬ ಅಂದರೆ ತುಂಬ ಒಳ್ಳೆಯದು ಅದು. ರಕ್ತಕ್ಕಂತೂ ರಕ್ತ ಸಂಚಾರಕ್ಕೆ ಆ್ಯಂಡ್ ಬ್ಲಡ್ಡು, ಬಾಡಿನಲ್ಲಿ ಬ್ಲಡ್ ಇಲ್ಲ ಅಂದ್ರೂ ಅದನ್ನು ತಿಂದರೆ ಬ್ಲಡ್ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಮಕ್ಳುಗಳು ಇವಾಗೆಲ್ಲ ಊಟ ತಿನ್ನಲ್ಲ, ಆಮೇಲೆ ನೆಟ್ಟಗೆ ಫ್ರೂಟ್ಸ್ ತಿನ್ನಲ್ಲ ಅಂತಾರಲ್ಲ, ಅಂಥವ್ರಿಗೆ ಇದನ್ನು ಮಾಡಿಕೊಡ್ಬೇಕು. ಮಾಡಿಕೊಟ್ರೆ ತುಂಬಾ ಖುಷಿಪಟ್ಟು ತಿಂತಾರೆ. ಸೊ ನಾನಿಲ್ಲಿ ಹತ್ತಿ ಹಣ್ಣು ಮತ್ತು ಇದು ಡ್ರಾ ಅದು ಏನೋ ಬಟರ್ ಫ್ರೂಟ್ಸ್ ಇದೆಯಲ್ಲ, ಸೊ ಅದೆರಡು ಹಣ್ಣನ್ನು ನಾನು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅದಕ್ಕೆ ಬೇಕು ಅಂತಂದರೆ ನೀವು ಶುಗರ್ ಹಾಕೋಬೋದು, ನಿಮ್ಮ ಇಷ್ಟ, ನಿಮ್ಮ ಅನುಕೂಲ. ಸೊ ಅದನ್ನು ಪೇಸ್ಟ್ ಮಾಡಿಕೊಂಡು ಕೆಲವರು ಮೊಸರು ಹಾಕಿ ರುಬ್ತಾರೆ, ಕೆಲವರು ಹಾಲು ಹಾಕಿ ರುಬ್ತಾರೆ. ಮೊಸರು ಹಾಕಿ ರುಬ್ಬಿದ್ರೆ ಚೆನ್ನಾಗಿರುತ್ತೆ, ಫ್ರೆಶ್ ಕ್ರೀಮ್ ಹಾಕಿ ರುಬ್ಬಿದ್ರು ಚೆನ್ನಾಗಿರುತ್ತೆ. ಸೊ ಅದನ್ನು ರುಬ್ಕೊಂಡು ನಾನು ಎರಡು ಒಂದು ಕಪ್ಪುಗೆ ಮತ್ತು ಒಂದು ಲೋಟಕ್ಕೆ ಹಾಕ್ಕೊಂಡೆ. ಈ ಥರ ಮಾಡಿ ಕೊಡೋದ್ರಿಂದ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಬ್ಲ್ಯಾಕ್ ದ್ರಾಕ್ಷಿ, ಆಪಲ್ಲು, ದಾಳಿಂಬೆ ಮತ್ತು ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ಡ್ರೈ ಫ್ರೂಟ್ಸ್ ಹಾಕಿದ್ರೂ ಚೆನ್ನಾಗಿರುತ್ತೆ ಇದನ್ನೆಲ್ಲ. ಆಮೇಲೆ ಮತ್ತು ಕಾಮಕಸ್ತೂರಿ ಬೀಜ ಅಂತ ಬರುತ್ತೆ, ಅದನ್ನು ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನೆಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮತ್ತೆ ಅದ್ರ ಮೇಲೆ ನಾವು ಮತ್ತೆ ಅದ್ರ ಮೇಲೆ ದಾಳಿಂಬೆ ಮತ್ತು ಪಂಪ್ಕಿನ್ ಸೀಡ್ಸ್ ಎಲ್ಲ ಬರುತ್ತಲ್ಲ, ಏನು ಕುಂಬಳಕಾಯಿ ಬೀಜ ಕುಂಬಳಕಾಯಿ ಬೀಜ ಕಲ್ಲಂಗಡಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಅನ್ನೋದು ಬರುತ್ತಲ್ಲ, ಅದೆಲ್ಲನೂ ಅದಕ್ಕೆ ಮಿಕ್ಸ್ ಮಾಡಿ ಅದ್ರ ಮೇಲೆ ಜೇನುತುಪ್ಪದಿಂದ ಗಾರ್ನಿಷ್ ಮಾಡ್ತು ಅಂದರೆ, ಜೇನುತುಪ್ಪ ಹಾಕ್ಬಿಟ್ಟು ತಿಂತು ಅಂತಂದರೆ ಸಖತ್ತಾಗಿರುತ್ತೆ. ನನ್ನ ಮಗ ನಿನ್ನೆನೇ ಹೇಳಿದೆ ಇದನ್ನು ಮಾಡಿ ಇಕ್ಕಮ್ಮ ನನಗೆ ಅಂತ ಹೇಳಿ. ಸೊ ನನಗೇನು ಪೂಜೆ ಮಾಡಬೇಕು, ಅದೆಲ್ಲ ಮಾಡಬೇಕು, ಲೇಟಾಗುತ್ತೆ ಅಂತ ಹೇಳಿ ನಾನು ಪಟ ಪಟನ್ ಮಾಡ್ತಾಯಿದ್ದೆ. ಬಟ್ ನನ್ನ ದೊಡ್ಡ ಮಗನೂ ನನಗೆ ತುಂಬಾ ಹೆಲ್ಪ್ ಮಾಡ್ದ. ಸೊ ಅಪ್ಪ ಇದ್ದರೆ ಅಪ್ಪ ಹೆಲ್ಪ್ ಮಾಡ್ತಾರೆ, ಇಲ್ಲ ನನ್ನ ದೊಡ್ಡ ಮಗ ಹೆಲ್ಪ್ ಮಾಡ್ತಾನೆ. ಸೊ ಅಪ್ಪ ಊರಿಗೆ ಹೋಗಿದ್ದಿದ್ದೆ ಊರಿಗೆ ಹೋಗಿದ್ರಿಂದ ಅವರು ಇರಲಿಲ್ಲ. ಸೊ ಅದರಿಂದ ನನ್ನ ಮಗನೇ ಎಲ್ಲ ಮಾಡಿಕೊಟ್ಟ. ಅವ್ನು ಮಾಡೋ ಟೈಮಲ್ಲಿ ನನಗೆ ಅದು ಪಲಾವ್ದು ಒಂದು ಅರ್ಧ ಸ್ವಲ್ಪ ಕಟ್ಟಾಗೋಯ್ತು.
ಅದನ್ನು ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ಸೊ ಇದನ್ನೆಲ್ಲ ಹಾಕಿ ನನ್ನ ಮಗನಿಗೆ ನಾನಂತೂ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡಿ ಮಾಡ್ಕೊಂಡಿದ್ದೆ. ಸೊ ಒಂದು ಕಪ್ಪೊಂದು ನಾನಂತೂ ತಿನ್ಕೊಂಡೆ ಬೆಳಗ್ಗೆ ಎದ್ದು. ಅವ್ನು ಎದ್ದೇಳೋಷ್ಟರಲ್ಲಿ ನಾನು ಪೂಜೆ ಎಲ್ಲ ಮಾಡಬೇಕಲ್ಲ ಅಂತೇಳಿ ನನಗೆ ಇನ್ನು ಸುಸ್ತಾಗ್ತಾಯಿತ್ತು ತುಂಬ, ಯಾಕೋ ಹುಷಾರು ಬೇರೆ ಇರಲಿಲ್ಲ ನನಗೆ. ಒಂದು ಲಾಸ್ಟ್ ಟೈಮ್ ನಾವು ಔಟ್ಸೈಡ್ ಹೋಗಿದ್ರಿಂದ ನನಗೆ ಅಲ್ಲಿ ಬಂದಿದ್ದರಿಂದ ಏನೋ ಗೊತ್ತಿಲ್ಲ, ನೀರು ಅಡ್ಜಸ್ಟೋ ಫುಡ್ ಅಡ್ಜಸ್ಟೋ ಏನೋ ಗೊತ್ತಿಲ್ಲ. ಸೊ ನನಗೆ ತುಂಬ ಸುಸ್ತಾಗ್ತಾಯಿತ್ತು ನನಗೆ. ಆದ್ದರಿಂದ ನಾನೇನು ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ಬಿಸಿನೀರು ಕುಡ್ದಿದ್ದೆಲ್ಲ ಹಾಗೆ ಅಲ್ಲೆಲ್ಲ ಉಜ್ಜಿ ಫೇಸ್ ವಾಶ್ ಮಾಡಿ ಎಲ್ಲ ನಾನು ಫಸ್ಟು ಕೆಲಸ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಅದನ್ನೇ ಮಾಡೋದು, ಬಿಸಿನೀರೆಲ್ಲ ಕುಡಿಯೋದು. ಸೊ ಅದ್ರ ಜೊತೆಗೆ ನಾನು ನನ್ನ ಮಗನಿಗೆ ಮಾಡಿ ಏನು ಮಾಡಿದೆ, ಅದನ್ನು ಫ್ರಿಜ್ಜಲ್ಲಿ ಎತ್ತಿಕ್ಬಿಡಪ್ಪ ಅಂತ ಹೇಳಿದೆ. ಲೋಟದ್ದು ಫ್ರಿಜ್ಜಲ್ಲಿ ಇಟ್ಟಿರ್ತ ಗ್ಲಾಸ್ದು. ಸೊ ಕಪ್ಪಲ್ಲಿ ಇದ್ದಿದ್ದನ್ನು ನಾನು ತಿನ್ಕೊಂಡೆ. ನಾನು ಅದನ್ನು ತಿನ್ಕೊಂಡು ಇನ್ನು ನಾನು ನಾನು ಅದನ್ನು ತಿನ್ಕೊಂಡು ನಾನು ಸ್ವಲ್ಪ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ನಾನು ಪೂಜೆಗೆ ರೆಡಿ ಮಾಡಬೇಕು, ಇನ್ನು ನಾನು ಹತ್ತು ಗಂಟೆಗೆ ನಾನು ಆಫೀಸ್ಗೆ ಹೋಗಬೇಕು, ಹತ್ತು ಗಂಟೆಗೆಲ್ಲ ಆಫೀಸ್ಗೆ ಹೋಗಬೇಕಾಗಿತ್ತಲ್ಲ. ಸೊ ಅದರಿಂದ ನಾನು ಫ್ರೆಶ್ ಅಪ್ ಆಗಬೇಕಾಗಿತ್ತು. ಇದನ್ನು ಇನ್ನೊಂದು ಏನಪ್ಪ ಅಂದರೆ ಮಕ್ಳಿಗಂತೂ ಈ ಥರ ನೀವು ಮಾಡಿ ಕೊಡೋದ್ರಿಂದ ಮಕ್ಕಳು ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಒಂದು ಸಲ ಈ ಥರ ಟ್ರೈ ಮಾಡಿ ನೀವು, ತುಂಬ ಚೆನ್ನಾಗಿದೆ. ನಾನು ಇನ್ನೂ ಫ್ರೆಶ್ ಅಪ್ ಆಗಿ ಹೂವು ಅಂದರೆ ನಾ ಸ್ವಲ್ಪನೇ ಸ್ವಲ್ಪ ಹೂವು ತಂದಿದ್ದು, ಹೂವು ಅಂತೂ ಜಾಸ್ತಿ ತರೋಕ್ಕಾಗಲಿಲ್ಲ ನನಗೆ. ಏನೋ ನನಗೆ ಪದೇ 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 ಹೂವು ಕಮ್ಮಿ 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 ಆಗ್ತಾನೆ ಇದೆ. ನಾವಿರೋ ಸ್ವಲ್ಪ ಒಂಥರ ಒಂದು ಚಿ ಸಿಟಿಗಿಂತ ಒಂಚೂರು ದೂರ ಅಂತ ಅನಿಸುತ್ತೆ ನನಗೆ, ಬಟ್ ಸಿಟಿ ಮಧ್ಯದಲ್ಲೇ ದೂರ ಅಂತ ಅನಿಸುತ್ತೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೇಳಿದ್ನಲ್ಲ ಆವಾಗಲೇ ಮನೆಗೆ ಏನೋ ಒಂಥರ ದೃಷ್ಟಿ ಥರ ಆಗಿದೆ, ದೃಷ್ಟಿ ಥರ ಆಗಿರ್ಬೋದು ಅಂತ ಹೇಳಿ ನಮಗೆ ಶತ್ರುಗಳೇ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದ್ದಾರೆ ನಮಗೆ. ಸೊ ಅದರಿಂದ ನಾನು ಯಾವಾಗ್ಲೂ ಕಂಠದ ಚಿಪ್ಪಲ್ಲಿ ನಾನು ಧೂಪ ಹಾಕ್ತಾಯಿದ್ದೆ. ಕಂಠದ ಚಿಪ್ಪಲ್ಲೆಲ್ಲ ಹಾಕೋಕ್ಕಾಗಲಿಲ್ಲ ನನಗೆ ಈ ಸಲ. ಅದರಿಂದ ಎರಡು ಸಾಂಬ್ರಾಣಿಯನ್ನು ನಾನು ಇಟ್ಕೊಂಡಿದ್ದೆ. ಎರಡು ಸಾಂಬ್ರಾಣಿಗೆ ಬಲಮುರಿ ಎಡಮುರಿ ಅನ್ನೋದು ಎರಡು ಎತ್ಕೊಂಡೆ. ಒಂದು ಏಲಕ್ಕಿ ಕಾಯಿ ಮತ್ತು ಒಂದೇ ಒಂದು ಪೀಸು ಬಜ್ಜೆ, ಐದು ಲವಂಗ, ಒಂದು ಪೀಸ್ ಚಕ್ಕೆ, ಇಷ್ಟನ್ನು ಎತ್ಕೊಂಡು ಎಲ್ಲ ಎರಡು ಸಾಂಬ್ರಾಣಿಗೂ ಸ್ವಲ್ಪ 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 ಡಿವೈಡ್ ಮಾಡಿ ಹಾಕ್ಕೊಂಡೆ ನಾನು. ಬಟ್ಟಲು ಸಾಂಬ್ರಾಣಿ ಇದೆಲ್ಲ ಅದಕ್ಕೆ ಹಾಕ್ಕೊಂಡೆ. ಬಟ್ ಅಂದರೆ ಅದನ್ನು ಹಾಕಿದಾಗ ತುಂಬ ಅಂದರೆ ತುಂಬ ಒಂಥರ ಫ್ಲೇವರು, ಒಂಥರ ಸಖತ್ ಫ್ಲೇವರ್ ಬರ್ತಿತ್ತು. ಏನೋ ಗೊತ್ತಿಲ್ಲ, ಇವತ್ತಂತೂ ಸಿಕ್ಕಾಪಟ್ಟೆ ಒಂಥರ ಬ್ಯಾಡ್ ಸ್ಮೆಲ್ ಬಂತು. ಸ್ವಲ್ಪ ಸಾಂಬ್ರಾಣಿ ಹಾಕಿದೆ. ಸಾಂಬ್ರಾಣಿ ಹಾಕಿದ್ಮೇಲಂತೂ ಸಾಂಬ್ರಾಣಿ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಮ ಘಮ ಘಮ ಅನ್ನತ್ತೆ. ಆ ಸಾಂಬ್ರಾಣಿ ಆ್ಯಕ್ಚುಲಿ ನಾವು ಊರಿಂದ ತಗೊಂಡು ಬಂದಿದ್ದು. ನಾವು ಊರಿಗೆಲ್ಲ ಹೋದಾಗ, ಕೆ ಆರ್ ಪೇಟೆಗೆ ಹೋದಾಗ ಅಲ್ಲಿಂದ ತಗೊಬರೋ ಅಂಥದ್ದು ನಾನು. ಸೊ ತುಂಬ ಒಳ್ಳೆ ಫ್ಲೇವರ್ನ ಕೊಡುತ್ತೆ ಅದು. ಸೊ ಎಲ್ಲ ಹಾಕಿ ನಾನು ಮನೆಯಲ್ಲಿ ಮೂಲೆ ಮೂಲೆಗೂ ಸಾಂಬ್ರಾಣಿ ಹೊಗೆನ, ಸಾಂಬ್ರಾಣಿ ಧೂಪನ ನಾನು ಮೂಲೆ ಮೂಲೆಗೂ ಕೊಡ್ತೀನಿ. ಪ್ರತಿ ವಾರನೂ ಇದೇ ರೀತಿಯೇ ಮಾಡ್ತೀನಿ ನಾನು. ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರ ನಾನು ಕಂಠದ ಚಿಪ್ಪಲ್ಲಿ ಏನಿದೆ ಕಂಠದ ಚಿಪ್ಪಲ್ಲಿ ಕೆಂಡ ಮಾಡಿ ಮಾಡೋ ಅಂಥದ್ದು. ಸೊ ಅಂದರೆ ಈ ಸಲ ಏನಂತ ನನಗೆ ಗೊತ್ತಾಗಲಿಲ್ಲ, ಒಂಥರ ಸ್ಮೆಲ್ ಹೊಡಿತಾ ಇತ್ತು. ಯಾಕಪ್ಪ ಇಷ್ಟು ಸ್ಮೆಲ್ ಹೊಡಿತೈತೆ ಅಂತ ನಾನು ಅಂದ್ಕೊಂಡೆ. ಅಂದ್ಕೊಂಡು ಆಮೇಲೆ ನಾನೇನು ಮಾಡಿದೆ, ದೇವಸ್ಥಾನದಿಂದ ತಂದಿದ್ದು ಒಂದು, ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ, ಮನೆ ದೇವರಿಂದ ತಂದಿದ್ದು ಒಂದು ನಿಂಬೆಹಣ್ಣು ಇತ್ತು, ನಿಂಬೆಹಣ್ಣು ಉಳಿಸಿ ಮನೆಗೆ ಹೊಡೆದೆ. ಹೊಡೆದ್ಬಿಟ್ಟು ಮತ್ತೆ ಧೂಪ ಹಾಕಿ ಆರತಿ ಮಾಡಿದೆ. ಆರತಿ ಮಾಡಿದ್ಮೇಲೆ ಯಾಕೋ ನಮ್ಮಮ್ಮ ಲಕ ಲಕ ಅಂತಿದ್ರು, ತುಂಬ ನಗ್ತಾಯಿದ್ರು. ನನಗೆ ತುಂಬ ಖುಷಿ ಆಯಿತು. ಹೇಳಿ ಕೇಳಿ ನಮ್ಮ ಮಾರಮ್ಮ ಅಂದರೆ ಸುಮ್ಮನೆನಾ, ಅವ್ರು ಯಾವಾಗಲೂ ನಗ್ತಾ ಇರ್ತಾರೆ. ಅವ್ರ ಮುಖದಲ್ಲಿ ನಗು ಅನ್ನೋದು ಯಾವಾಗಲೂ ಇರುತ್ತೆ. ಅವರಷ್ಟು ಸುಂದರ ಯಾರೂ ಇಲ್ಲ, ನೋಡೋಕ್ಕೂ ಸುಂದರವಾದ ಸುಂದರವಂತೆ ಆ್ಯಂಡ್ ಅಷ್ಟೇ ಕೋಪಿಷ್ಟವಂತೆ ಅವಳು. ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.